ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಲಿವರ್ ಹಾಳಾಗೋದು ಕೇವಲ ಆಲ್ಕೋಹಾಲ್ ಸೇವನೆಯಿಂದಲೇ ಅನ್ನುವ ನಂಬಿಕೆ ಅನೇಕರಲ್ಲಿದೆ. ಆಲ್ಕೋಹಾಲ್ನಿಂದಲೂ ಲಿವರ್ ಹಾಳಾಗುತ್ತೆ, ಆದರೆ ಕೇವಲ ಆಲ್ಕೋಹಾಲ್ ಮಾತ್ರವೇ ಲಿವರ್ ಅನ್ನ ಹಾಳು ಮಾಡುತ್ತೆ ಅನ್ನೋದು ಸುಳ್ಳು. ಯಾಕಂದ್ರೆ ಲಿವರ್ ಹಾಳಾಗಲು ಮತ್ತು ಸೋಂಕು ತಗುಲಲು ಅನೇಕಾರು ಕಾರಣಗಳಿವೆ. ಅನಾರೋಗ್ಯಕರ ಆಹಾರ ಪದ್ಧತಿ, ಅವೈಜ್ಞಾನಿಕ ಜೀವನ ಶೈಲಿ, ಫ್ಯಾಟಿ ಲಿವರ್ ಹೊಂದಿರೋದು ಇತ್ಯಾದಿ ಕಾರಣಗಳು ಕೂಡ ಇರಬಹುದು. ಬಹುತೇಕ ಜನರು ತಮ್ಮ ಲಿವರ್ ಹದಗೆಟ್ಟು ಸರ್ಜರಿ ಅಥವಾ ಇನ್ನಿತರೆ ಅಡ್ವಾನ್ಸ್ಡ್ ಚಿಕಿತ್ಸೆಯ ಅವಶ್ಯಕತೆ ಇದ್ದಾಗಲೇ ತಮ್ಮ ಅನಾರೋಗ್ಯದ ಬಗ್ಗೆ ತಿಳಿದುಕೊಳ್ತಾರೆ. ಬಹುಶಃ ಆಗ ಸಮಯ ಮೀರಿ ಹೋಗಿರಬಹುದು. ಹಾಗಾಗಿಯೇ ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಜ್ಞಾನವಿರಬೇಕು. ಅದಕ್ಕಾಗಿಯೇ ಈ ವಿಡಿಯೋ. ಇಂದಿನ ಈ ವಿಡಿಯೋದಲ್ಲಿ ಲಿವರ್ ಡ್ಯಾಮೇಜ್ನ ಕೆಲ ಪ್ರಮುಖ ಸೂಚನೆಗಳನ್ನ ಹೇಳ ಹೊರಟಿದ್ದೇವೆ. ಬನ್ನಿ ವೀಕ್ಷಕರೇ, ವಿಡಿಯೋವನ್ನ ಪ್ರಾರಂಭಿಸೋಣ. ಮೊದಲನೆಯದು ಲಿವರ್ನ ಆರೋಗ್ಯ. ಲಿವರ್ ಹಾಳಾಗಿದೆ ಅಥವಾ ಹಾಳಾಗುತ್ತಿದೆ ಎಂಬುದಕ್ಕೆ ಪ್ರಮುಖ ಸಾಕ್ಷಿ ಕಣ್ಣು ಮತ್ತು ದೇಹದ ಚರ್ಮ ಹಳದಿ ಬಣ್ಣಕ್ಕೆ ತಿರುಗೋದು. ಇದನ್ನೇ ಜಾಂಡಿಸ್ ಎನ್ನುತ್ತಾರೆ. ಲಿವರ್ ಅಂದರೆ ಯಕೃತ್ತು. ಬೈಲಿರುಬಿನ್ ಎಂಬ ಹಳದಿ ಪಿಗ್ಮೆಂಟ್ ಅನ್ನ ಇದು ಹೊರಹಾಕುತ್ತೆ. ಇದುವೇ ಲಿವರ್ನ ಪ್ರಮುಖ ಕಾರ್ಯ. ಒಂದು ವೇಳೆ ಲಿವರ್ ತನ್ನ ಕಾರ್ಯವನ್ನ ನಿರ್ವಹಿಸದೆ ಹೋದರೆ ದೇಹದಲ್ಲಿ ಬೈಲಿರುಬಿನ್ ಅಂಶ ಏರುತ್ತದೆ. ಹೀಗಾದಾಗ್ಲೇ ಕಣ್ಣು ಮತ್ತು ದೇಹದ ಚರ್ಮ ಹಳದಿ ಬಣ್ಣಕ್ಕೆ ತಿರುಗೋದು. ಇನ್ನು ವಿಸ್ತಾರವಾಗಿ ಹೇಳೋದಾದರೆ, ಹಳೆಯ ಕೆಂಪು ರಕ್ತ ಕೋಶಗಳು ಒಡೆದು ಹೋಗುವಾಗ ಇದನ್ನ ಲಿವರ್ ಬೈಲ್ ಡಕ್ಟ್ ನ ಮುಖಾಂತರ ಹೊರಸೂಸುತ್ತದೆ. ಲಿವರ್ ಹಾಳಾಗಿದ್ರೆ ಬಿಲಿರುಬಿನ್ ಅನ್ನ ಹೊರಹಾಕುವಲ್ಲಿ ವಿಫಲವಾಗುತ್ತೆ. ಆಗ ಬಿಲಿರುಬಿನ್ ದೇಹದಲ್ಲಿಯೇ ಉಳಿಯುತ್ತೆ. ಸಂಗ್ರಹಣೆ ಆಗುತ್ತಾ ಆಗುತ್ತಾ ದೇಹದಲ್ಲಿ ಬಿಲಿರುಬಿನ್ ಅಂಶ ಹೆಚ್ಚಾಗುತ್ತೆ. ಇದರಿಂದಾಗಿಯೇ ದೇಹದ ಚರ್ಮ ಮತ್ತು ಕಣ್ಣುಗಳು ಹಳದಿ ಬಣ್ಣಕ್ಕೆ ತಿರುಗೋದು. ದೇಹದಲ್ಲಿ ಬಿಲಿರುಬಿನ್ ಏರಿಕೆಯನ್ನ ಅನುಸರಿಸಿ ಕಾಮಲೆಯನ್ನ ಅಳೆಯಲಾಗುತ್ತೆ. ಜಾಂಡಿಸ್ ಅಥವಾ ಕಾಮಲೆ ತಂತಾನೆ ಹುಟ್ಟಿಕೊಳ್ಳುವ ಕಾಯಿಲೆ ಅಲ್ಲ, ಬದಲಿಗೆ ಲಿವರ್ ಹಾಳಾಗಿರೋದ್ರ ಪ್ರಮುಖ ಸೂಚನೆಯಾಗಿದೆ. ನಿಮ್ಮಲ್ಲಿ ಯಾರಿಗಾದರೂ ಈ ರೀತಿ ಕಣ್ಣು ಮತ್ತು ದೇಹ ಹಳದಿ ಬಣ್ಣಕ್ಕೆ ತಿರುಗಿದ್ರೆ ಅದು ನಿಮ್ಮ ಲಿವರ್ ಹಾಳಾಗುತ್ತಿದೆ ಎಂಬುದನ್ನೇ ಸೂಚಿಸುತ್ತೆ. ಹಾಗಾದಲ್ಲಿ ತಡ ಮಾಡದೆ ಸೂಕ್ತ ವೈದ್ಯಕೀಯ ಚಿಕಿತ್ಸೆಯನ್ನ ತಕ್ಷಣವೇ ಪಡೆದುಕೊಳ್ಳಿ. ಇನ್ನು ಎರಡನೆಯದು ನಿಶಕ್ತಿ ಮತ್ತು ಆಯಾಸ. ದೇಹಕ್ಕೆ ವಿಶ್ರಾಂತಿ ಅತ್ಯಗತ್ಯ. ನಮ್ಮೊಂದಿಗೆ ಸದಾ ಎಚ್ಚರವಾಗಿದ್ದು ನಮ್ಮ ಕೆಲಸಕ್ಕೆ ಸಹಾಯ ಮಾಡುವ ನಮ್ಮ ದೇಹವೇ ಒಂದು ದೊಡ್ಡ ಕಾರ್ಖಾನೆ ಅಂದ್ರೆ ತಪ್ಪಾಗೋದಿಲ್ಲ. ದಣಿದಿರುವ ದೇಹಕ್ಕೆ ಸುಸ್ತು, ಆಯಾಸ ಸಹಜ. ಹಾಗಾಗಿಯೇ ದಣಿವಿಗೆ ತಕ್ಕಂತೆ ವಿಶ್ರಾಂತಿ ಪಡೆಯೋದು ಸೂಕ್ತ. ಇದು ಎಲ್ಲರಲ್ಲೂ ನಡೆಯುವ ತೀರಾ ಕಾಮನ್ ಸಂಗತಿ. ಯಾರಿಗಾದರೂ ಸದಾ ನಿದ್ದೆ ಮಾಡಿಕೊಂಡೇ ಇರಬೇಕು, ಕೆಲಸದಲ್ಲಿ ನಿರಾಸಕ್ತಿ, ಎಷ್ಟು ನಿದ್ದೆ ಮಾಡಿದ್ರೂ ನಿದ್ದೆ ಸಾಲದು ಎಂಬ ಅನುಭವ, ನಿಶಕ್ತಿ, ಇಂತಹ ಸೂಚನೆಗಳಿದ್ರೆ ಅದು ಖಂಡಿತವಾಗಿಯೂ ನಿಮ್ಮ ಲಿವರ್ ಹಾಳಾಗಿದೆ ಅಥವಾ ಸೋಂಕಿಗೆ ಒಳಪಟ್ಟಿದೆ ಎಂಬುದನ್ನೇ ಸೂಚಿಸುತ್ತದೆ. ಇದರ ಹಿಂದಿನ ಅಸಲಿ ಕಾರಣ ನೋಡೋದಾದ್ರೆ, ನಮ್ಮ ದೇಹದಲ್ಲಿರುವ ಲಿವರ್ ಗ್ಲೈಕೋಜನ್ ಎಂಬ ಒಂದು ವಿಧವಾದ ಗ್ಲೂಕೋಸ್ ಅನ್ನ ಶೇಖರಿಸುತ್ತೆ. ಈ ಗ್ಲೈಕೋಜನ್ ನಾವು ಕೆಲಸ ಮಾಡುವಾಗ ಅಗತ್ಯ ಇರುವ ಶಕ್ತಿಯನ್ನ ದೇಹಕ್ಕೆ ನೀಡುತ್ತೆ. ಒಂದು ವೇಳೆ ಲಿವರ್ ಡ್ಯಾಮೇಜ್ ಆಗಿದ್ದಲ್ಲಿ ಗ್ಲೈಕೋಜನ್ನ ಉತ್ಪಾದನೆ ಪೂರ್ಣ ಪ್ರಮಾಣದಲ್ಲಿ ಆಗೋದಿಲ್ಲ ಮತ್ತು ದೇಹದಲ್ಲಿ ಶಕ್ತಿ ಇರೋದಿಲ್ಲ. ಹಾಗಾಗಿಯೇ ಸುಸ್ತು, ಆಯಾಸ, ನಿಶಕ್ತಿ ಉಂಟಾಗುತ್ತೆ. ಪ್ರಾಯೋಗಿಕವಾಗಿ ಈ ತರಹದ ಸುಸ್ತು ಲಿವರ್ನ ಎಂಜೈಮ್ಗಳ ಏರಿಕೆಯಿಂದ ಮತ್ತು ಲಿವರ್ ದೇಹಕ್ಕೆ ಅವಶ್ಯಕ ಪ್ರೋಟೀನ್ಗಳ ಉತ್ಪಾದನೆಯನ್ನ ಮಾಡದೇ ಇದ್ದಾಗ ಉಂಟಾಗುತ್ತದೆ ಎಂದು ಹೇಳಲಾಗುತ್ತೆ. ನೀವೇನಾದರೂ ಇಂತಹ ಸುಸ್ತು, ಆಯಾಸದಿಂದ ಬಳಲುತ್ತಿದ್ದೀರಾ? ಎಷ್ಟು ವಿಶ್ರಾಂತಿ ಪಡೆದರೂ ಆಯಾಸ ಕಡಿಮೆಯಾಗುತ್ತಿಲ್ಲ ಅಂತಾದರೆ ವೈದ್ಯರನ್ನ ಭೇಟಿ ಮಾಡಿ ಲಿವರ್ ಟೆಸ್ಟ್ ಮಾಡಿಸೋದು ಉತ್ತಮ. ಇನ್ನು ಮೂರನೇದು ಚರ್ಮದಲ್ಲಿ ವಿಪರೀತ ನವೆ. ದೇಹದ ಚರ್ಮದಲ್ಲಿ ಆಗಾಗ ತುರಿಕೆ, ನವೆ ಉಂಟಾಗುವುದು ಸಾಮಾನ್ಯ. ಬೆವತಾಗ ಅಥವಾ ಒಣ ಚರ್ಮ ಹೊಂದಿದಾಗಲೂ ನವೆಯಾಗುವುದು ಸಾಮಾನ್ಯ. ಒಂದು ವೇಳೆ ನಿಮಗೇನಾದರೂ ವಿಪರೀತ ನವೆಯಾಗುತ್ತಿದ್ರೆ, ಎಷ್ಟು ಕೆರೆದುಕೊಂಡ್ರೂ ಸಮಾಧಾನ ಸಿಗುತ್ತಿಲ್ಲ ಎಂದಾದಲ್ಲಿ ಇದು ಸಹ ಲಿವರ್ಗೆ ಸಂಬಂಧಿಸಿದ ಸೂಚನೆ ಆಗಿರಬಹುದು. ಚರ್ಮದ ಆರೋಗ್ಯಕ್ಕೂ ಲಿವರ್ಗೂ ನೇರವಾದ ಸಂಬಂಧ ಇದೆ. ಲಿವರ್ ಸರಿಯಾಗಿ ಕಾರ್ಯನಿರ್ವಹಿಸದೇ ಇದ್ದಲ್ಲಿ ಬ್ಲಡ್ ಸ್ಟ್ರೀಮ್ನಲ್ಲಿ ಬೈಲ್ ಸಾಲ್ಟ್ಗಳು ಶೇಖರಣೆಗೊಳ್ತಾವೆ. ಹೀಗಿರುವಾಗಲೇ ಚರ್ಮದ ನವೆ ಹೆಚ್ಚಾಗೋದು. ಬೈಲ್ ಸಾಲ್ಟ್ ಅನ್ನ ಲಿವರ್ ಜೀರ್ಣಕ್ರಿಯೆಗೆ ಸಹಾಯ ಮಾಡಲು ಉತ್ಪತ್ತಿ ಮಾಡುತ್ತೆ. ಒಂದು ವೇಳೆ ಲಿವರ್ ಡ್ಯಾಮೇಜ್ ಆಗಿದ್ರೆ ಈ ಸಾಲ್ಟ್ಗಳು ರಕ್ತನಾಳಗಳಲ್ಲಿಯೇ ಉಳಿದು ಹೋಗುತ್ತವೆ. ಹಾಗಾಗಿಯೇ ಚರ್ಮದ ನವೆ ಹೆಚ್ಚುತ್ತೆ. ಪ್ರಾಯೋಗಿಕವಾಗಿ ದೇಹದಲ್ಲಿನ ಸಾಲ್ಟ್ನ ಲೆವೆಲ್ ಹೆಚ್ಚಿದ್ರೆ ಇದರ ಅರ್ಥ ಲಿವರ್ ಕಾರ್ಯನಿರ್ವಹಿಸುತ್ತಿಲ್ಲ ಎಂಬುದಾಗಿದೆ. ಈ ಲಕ್ಷಣ ನಿಮ್ಮಲ್ಲಿದ್ದರೆ ತಕ್ಷಣವೇ ಅಗತ್ಯ ಚಿಕಿತ್ಸೆ ಪಡೆದುಕೊಳ್ಳಿ. ನಾಲ್ಕು, ಗಾಢ ಬಣ್ಣದ ಮೂತ್ರ. ಮೂತ್ರದ ಬಣ್ಣ ಸಾಮಾನ್ಯವಾಗಿ ತಿಳಿ ಹಳದಿಯಾಗಿರುತ್ತೆ. ಅಕಸ್ಮಾತ್ ಮೂತ್ರವು ಕೊಂಚ ಗಾಢ ಬಣ್ಣವಾಗಿದ್ದರೆ ಅದು ಖಂಡಿತ ಯೋಚನೆ ಮಾಡುವ ವಿಷಯವೇ. ಡಾರ್ಕ್ ಯೂರಿನ್ ನಿಮ್ಮ ಲಿವರ್ ಹೇಗೆ ಬಿಲಿರುಬಿನ್ ಅನ್ನ ಮ್ಯಾನೇಜ್ ಮಾಡುತ್ತಿದೆ ಎಂಬುದನ್ನ ತಿಳಿಸುತ್ತೆ. ಹಾಗಾಗಿಯೇ ಗಾಢ ಬಣ್ಣದ ಮೂತ್ರ ಕಂಡುಬಂದಲ್ಲಿ ತಕ್ಷಣವೇ ವೈದ್ಯರನ್ನ ಕಂಡು ಚಿಕಿತ್ಸೆ ಪಡೆಯೋದು ಸೂಕ್ತ. ಐದನೆಯದ್ದು ತೆಳು ಅಥವಾ ಮಣ್ಣಿನ ಬಣ್ಣದ ಮಲ. ಮಲದ ಬಣ್ಣವೂ ಸಹ ಲಿವರ್ನಿಂದ ಉತ್ಪತ್ತಿಯಾಗುವ ಬಿಲಿರುಬಿನ್ನ ಮೇಲೆ ಅವಲಂಬಿತವಾಗಿದೆ. ಲಿವರ್ನ ಕಾರ್ಯವೈಫಲ್ಯದಿಂದಾಗಿ ಬಿಲಿರುಬಿನ್ ಇಳಿಕೆಯಾಗುತ್ತೆ. ಇದರಿಂದ ಮಲದ ಬಣ್ಣವು ತೆಳು ಅಥವಾ ಮಣ್ಣಿನ ಬಣ್ಣ ಪಡೆಯುತ್ತೆ. ಒಂದೆರಡು ಬಾರಿ ಹೀಗಾದಾಗ ಚಿಂತಿಸುವ ಅಗತ್ಯವಿಲ್ಲ. ಪದೇ ಪದೇ ಹೀಗಾದರೆ ವೈದ್ಯಕೀಯ ಸಲಹೆ ಮತ್ತು ಚಿಕಿತ್ಸೆ ಅಗತ್ಯ. ಆರನೇದು ಮುಗುಟೆಗಳು. ದೇಹದಲ್ಲಿ ಆಗಾಗ ಸಣ್ಣ ಪುಟ್ಟ ಗಾಯಗಳು ಆಗೋದು ಸಹಜ. ಇವನ್ನೇ ಮೂಗೇಟು ಅನ್ನೋದು. ಇಂತಹ ಮೂಗೇಟುಗಳು ಪದೇ ಪದೇ ಆಗುತ್ತಿದ್ದು ವಾಸಿಯಾಗಲು ಅಧಿಕ ಸಮಯವಾಗುತ್ತಿದ್ದರೆ ನಿಮ್ಮ ದೇಹ ಅತ್ಯಂತ ಸೂಕ್ಷ್ಮವಾಗಿದೆ ಎಂದೇ ಅರ್ಥ. ಹೀಗಾಗೋದಕ್ಕೂ ಲಿವರ್ನ ಆರೋಗ್ಯಕ್ಕೂ ಸಂಬಂಧ ಇದೆ. ದೇಹಕ್ಕೆ ಅಗತ್ಯವಿರುವ ಪ್ರೋಟೀನ್ಗಳನ್ನ ಬಿಡುಗಡೆ ಮಾಡೋದು ಲಿವರ್ನ ಪ್ರಮುಖ ಕೆಲಸಗಳಲ್ಲೊಂದು. ರಕ್ತದ ಹೆಪ್ಪುಗಟ್ಟುವಿಕೆಯನ್ನ ಸರಿಪಡಿಸೋದು ಲಿವರ್ನ ಕಾರ್ಯವೇ ಆಗಿದೆ. ದೇಹದಲ್ಲಿ ಮೂಗೇಟು ಆದಾಗ ಅದು ವಾಸಿಯಾಗಲು ಅಧಿಕ ಸಮಯ ತೆಗೆದುಕೊಂಡ್ರೆ ಅಥವಾ ಬಲು ಬೇಗ ಇಂತಹ ಗಾಯಗಳು ಆಗುತ್ತಲೇ ಇದ್ರೆ, ರಕ್ತ ಬೇಗನೆ ಹೆಪ್ಪುಗಟ್ಟಿಕೊಂಡ್ರೆ ಲಿವರ್ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂದೇ ಅರ್ಥ.
ಏಳನೇದು ಹೊಟ್ಟೆ ನೋವು ಮತ್ತು ಹೊಟ್ಟೆಯುಬ್ಬರ. ದಿಢೀರನೆ ದೇಹದ ತೂಕದಲ್ಲಿ ಏರಿಕೆ ಕಂಡ್ರೆ, ಕೇವಲ ಹೊಟ್ಟೆಯ ಭಾಗದಲ್ಲಿ ಮಾತ್ರ ಕೊಬ್ಬು ಶೇಖರಣೆಯಾಗಿದ್ರೆ ಹೊಟ್ಟೆ ಉಬ್ಬರವಾಗಿರುತ್ತೆ. ಇದನ್ನ ಬೆಲ್ಲಿ ಫ್ಯಾಟ್ ಅಥವಾ ಬ್ಲೋಟಿಂಗ್ ಎಂದು ಕರೆಯುತ್ತಾರೆ. ಊಟ ತಿಂದ ತಕ್ಷಣವೇ ಹೊಟ್ಟೆ ನೋವು ಕಾಣಿಸೋದು, ಸ್ವಲ್ಪ ಗಟ್ಟಿ ಆಹಾರ ತಿಂದರೂ ವಿಪರೀತ ಹೊಟ್ಟೆ ನೋವು ಉಂಟಾದ್ರೆ ಮತ್ತು ಊಟ ಆದ ತಕ್ಷಣವೇ ಶೌಚಕ್ಕೆ ಹೋಗಬೇಕು ಅಂತ ಅನಿಸಿದ್ರೆ ಇದರ ಅರ್ಥ ಲಿವರ್ ತನ್ನ ಕಾರ್ಯವನ್ನ ಸರಿಯಾಗಿ ನಿರ್ವಹಿಸುತ್ತಿಲ್ಲ ಎಂದೇ. ಈ ಲಕ್ಷಣಗಳು ನಿಮ್ಮಲ್ಲಿ ಕಂಡು ಬಂದರೆ ತಕ್ಷಣವೇ ವೈದ್ಯರನ್ನ ಭೇಟಿ ಮಾಡಿ. ಎಂಟನೆಯದ್ದು ಬಾಯಿಯ ದುರ್ವಾಸನೆ. ಬಾಯಿಯಿಂದ ಕೆಟ್ಟ ದುರ್ವಾಸನೆ ಬರ್ತಾ ಇದ್ರೆ ಅದು ಸಹ ಲಿವರ್ಗೆ ಸಂಬಂಧಿತವಾಗಿದೆ. ಹೌದು, ಲಿವರ್ ಸರಿಯಾಗಿ ಕಾರ್ಯನಿರ್ವಹಿಸದೇ ಇದ್ರೆ ದೇಹದ ಟಾಕ್ಸಿನ್ಸ್ ಹೊರ ಹೋಗದೆ ಹಾಗೆ ದೇಹದಲ್ಲೇ ಉಳಿದು ಬಿಡುತ್ತದೆ. ಇದರಿಂದಾಗಿಯೇ ಬಾಯಲ್ಲಿ ಕೆಟ್ಟ ವಾಸನೆ ಬರುತ್ತೆ. ಸೌತೆಕಾಯಿ ತಿನ್ನೋದು, ಹೆಚ್ಚು ನೀರು ಕುಡಿಯೋದ್ರಿಂದ ಈ ಲಕ್ಷಣವನ್ನ ಕಡಿಮೆ ಮಾಡಬಹುದು. ಇಲ್ಲವಾದಲ್ಲಿ ವೈದ್ಯರನ್ನ ಕಂಡು ಸೂಕ್ತ ಚಿಕಿತ್ಸೆ ಪಡಿಬೇಕು. ಪ್ರಿಯ ವೀಕ್ಷಕರೇ, ಮೇಲೆ ತಿಳಿಸಿದ ಎಲ್ಲಾ ಸೂಚನೆಗಳು ನಿಮ್ಮ ಆರೋಗ್ಯದ ಮೇಲೆ ನಿಮಗಿರುವ ಕಾಳಜಿ ಹೆಚ್ಚಿಸಲೇ ಹೊರತು ಹೆದರಿಸಲು ಅಲ್ಲ. ಈ ಸೂಚನೆಗಳಲ್ಲಿ ಯಾವುದಾದರೂ ಸೂಚನೆಗಳು ನಿಮ್ಮಲ್ಲಿದ್ದರೆ ತಡ ಮಾಡದೆ ತಕ್ಷಣವೇ ಚಿಕಿತ್ಸೆ ಪಡೆದುಕೊಳ್ಳಿ. ಯಾಕಂದ್ರೆ ಸಮಸ್ಯೆ ಹೆಚ್ಚಾಗುವ ಮುನ್ನವೇ ಪರಿಹಾರ ಕಂಡುಕೊಳ್ಳುವುದು ಉತ್ತಮ ಅಲ್ವೇ? ಹೆಚ್ಚಾಗಿ ನೀರು ಕುಡಿಯೋದು, ಉತ್ತಮ ಆಹಾರ ಸೇವನೆ, ನಿಯಮಿತ ದೈಹಿಕ ಚಟುವಟಿಕೆ, ದೇಹ ಸ್ವಾಸ್ಥ್ಯಕ್ಕೆ ಯೋಗ, ಮನಸ್ಸಿನ ಸ್ವಾಸ್ಥ್ಯಕ್ಕೆ ಧ್ಯಾನ, ಸಕಾರಾತ್ಮಕ ಚಿಂತನೆ, ಒಳ್ಳೆಯ ಹವ್ಯಾಸಗಳು, ಮುಂಜಾನೆಯ ಸೂರ್ಯ ಕಿರಣಗಳನ್ನ ಪಡೆಯೋದು, ಇವೆಲ್ಲವೂ ಯಾವುದೇ ಡಾಕ್ಟರ್ಗಳಿಲ್ಲದೆ ನಮಗಾಗಿ ನಾವು ಪಡೆಯುವಂತಹ ಅತ್ಯುತ್ತಮ ವಿಟಮಿನ್ ಅಂತಾಲೆ ಹೇಳಬಹುದು. ನಾವು ಹೇಳುವಂತೆ ಕೇಳುವ ನಮ್ಮ ದೇಹದ ಪ್ರತಿ ಅಂಗದ ಆರೋಗ್ಯದ ಜವಾಬ್ದಾರಿ ನಮ್ಮದೇ. ಹಾಗಿದ್ದಲ್ಲಿ ಉತ್ತಮ ಜೀವನ ಶೈಲಿಯೊಂದಿಗೆ ಆರೋಗ್ಯದಿಂದಿರೋಣ. ನೀವು ಏನಂತೀರಿ? ಕಾಮೆಂಟ್ ಮಾಡಿ.